ಮೊದಲನೇದಾಗಿ ಈ ಸಿನಿಮಾ ನಾವು ಇವತ್ತು ಟೈಟಲ್ ಲಾಂಚ್ ಮಾಡಿದ್ವಿ ಸೊ ನೀವೆಲ್ಲರೂ ಕ್ವೆಶನ್ ಕೇಳ್ತಾ ಇದ್ರಿ ಏನು ಈ ಸಿನಿಮಾ ಅಂತ ಸೊ ನನ್ನ ಪ್ರಕಾರ ಇದು ಅಡ್ವೆಂಚರಸ್ ಮೂವಿ ಫಸ್ಟ್ ಅಡ್ವೆಂಚರ್ ಏನು ಗೊತ್ತಾ ಇಲ್ಲಿ ಎಲ್ಲರೂ ಮಾತಾಡಿದ್ದು ಕೇಳಿಸ್ಕೊಂಡ್ರಿ ಲ್ಯಾಂಗ್ವೇಜೇ ದೊಡ್ಡ ಚಾಲೆಂಜಿಂಗ್ ಆಗಿತ್ತು ಅದೇ ದೊಡ್ಡ ಅಡ್ವೆಂಚರ್ ನಮಗೆ ಯಾಕೆ ಅಂದ್ರೆ ಇಲ್ಲಿ ನಾನು ಲೋಹಿತ್ತು ಕನ್ನಡ ಮಾತಾಡೋದು ಬಿಟ್ರೆ ಇನ್ಯಾರಿಗೂ ಅಷ್ಟು ಅಂದ್ರೆ ಕನೆಕ್ಟ್ ಆಗ್ತಾ ಇರ್ಲಿಲ್ಲ ಹತ್ತು ಹತ್ತು ಸರಿ ಸ್ಕ್ರಿಪ್ಟ್ನ ರೋಹಿತ್ ಅವ್ರು ಹೇಳಿದ್ದಾರೆ ಇಲ್ಲಿ ಒಂದೊಂದ್ ಕಡೆ ಹೇಗಾಗ್ತಿತ್ತು ಅಂದ್ರೆ ಮೇಡಮ್ ಪಕ್ಕದಲ್ಲಿ ಇರ್ತಾರೆ ಸೊ ಇವರಿಗೆ ಈಗ ಶಾರ್ಟ್ ಬೇಗ ಮುಗಿಬೇಕು ಅಂದ್ರೆ ಏನ್ ಮಾಡ್ಬೇಕು ಅವ್ರಿಗೆ ಅರ್ಥ ಇಂಪಾರ್ಟೆಂಟ್ ಯಾರು ಹೇಳ್ತಾರೆ ಏನ್ ಮಾಡ್ತಾರೆ ಅಲ್ಲ ರೋಹಿತ್ ಒಂದ್ಸರಿ ಹೇಳ್ಬಿಟ್ಟು ಹೋಗಿರ್ತಾರೆ ಅವಾಗ ನನ್ಗೆ ಏನಾದ್ರು ಇದ್ರೆ ನನ್ ಅದನ್ನ ಟ್ರಾನ್ಸ್ಲೇಟ್ ಮಾಡಿ ಹೇಳ್ಬೇಕಾಗಿತ್ತು ಅವನ್ ಮಾಡ್ದಾನೆ ಅವನು ಇನ್ನೊಂದ್ಸರಿ ಹೇಳ್ತಾನೆ ಸೊ ಆತರ ಟ್ರಾನ್ಸ್ಲೇಟ್ ಮಾಡೋದು ಇಲ್ಲಿ ತುಂಬಾನೇ ಚಾಲೆಂಜಿಂಗ್ ಆಗಿತ್ತು ಸೊ ಲ್ಯಾಂಗ್ವೇಜ್ ಅಂತ ಬಂದ್ರೆ ಈ ಏನ್ ಹೇಳ್ತಾರೆ ತುಂಬಾ ಸೋಲ್ ಕನೆಕ್ಟ್ ಆಗತ್ತೆ ಅಂದ್ರೆ ಈಗ ಒಂದು ಸ್ಕ್ರಿಪ್ಟ್ ಆಗ್ಲಿ ಅಥವಾ ಒಂದು ಡೈಲಾಗ್ ಆಗ್ಲಿ ಹೇಳ್ಬೇಕಂದ್ರೆ ನಮ್ಮ ಭಾಷೆಯಲ್ಲಿ ನಾವು ಹೇಳಿದಾಗ ಎಷ್ಟು ಫೀಲ್ ಮಾಡಬಹುದು ಪ್ರತಿ ಒಂದನ್ನು ನಾವು ನೀಟಾಗಿ ಅದನ್ನ ಎಕ್ಸ್ಪ್ರೆಸ್ ಮಾಡಿ ಡೆಲಿವರ್ ಮಾಡ್ಬೋದು ಸೊ ಇದೆಲ್ಲ ಒಂಥರ ತುಂಬಾನೇ ಚಾಲೆಂಜಿಂಗ್ ಆಗಿತ್ತು ಸೊ ಇಲ್ಲಿ ಕನ್ನಡ ಇಂಗ್ಲಿಷ್ ಹಿಂದಿ ಮಲಯಾಳಂ ಇಷ್ಟು ಲ್ಯಾಂಗ್ವೇಜ್ ಒಂದೇ ಸೆಟ್ ಅಲ್ಲಿ ಮಾತಾಡಿ ಮಾತಾಡಿ ಆಲ್ಮೋಸ್ಟ್ ಎಲ್ಲ ಏನೋ ಕನ್ಫ್ಯೂಷನ್ ಆಗೋಗ್ಬಿಟ್ಟಿರ್ತಿತ್ತು ಒಂದು ಭಾಷೆ ಮಾತಾಡೋದು ಯಾವ ಯಾವ ಭಾಷೆ ಮಾತಾಡಬೇಕು ಅನ್ನೋದೇ ನೀಟಾಗಿ ನಮ್ಗೆ ಅರ್ಥ ಇರಲಿಲ್ಲ ಸೊ ಅಷ್ಟರ ಮಟ್ಟಿಗೆ ಜರ್ನಿ ಮಾತ್ರ ನಿಜವಾಗ್ಲು ಚಾಲೆಂಜಿಂಗ್ ಆಗಿತ್ತು ಕಮಿಂಗ್ ಟು ನನ್ನ ಕ್ಯಾರೆಕ್ಟರ್ ಸೊ ಪಾಯಲ್ ಅನ್ನೋ ಒಂದು ಕ್ಯಾರೆಕ್ಟರ್ನ ನಾನು ಈ ಸಿನಿಮಾದಲ್ಲಿ ಪ್ಲೇ ಮಾಡ್ತಾ ಇದ್ದೀನಿ ಪಾಯಲ್ ಅಂತ ಕ್ಯಾರೆಕ್ಟರ್ ನಿಜವಾಗ್ಲೂ ನಿಜ ಜೀವನದಲ್ಲಿ ನಾನು ತುಂಬಾ ಇಷ್ಟಪಡುವಂತ ಕ್ಯಾರೆಕ್ಟರ್ ನಾನು ಇನ್ ರಿಯಲ್ ಲೈಫ್ ಅಲ್ಲಿ ತುಂಬಾನೇ ಪ್ಲಸ್ ಪಾಯಿಂಟ್ ಈ ಸಿನಿಮಾದಲ್ಲಿ ನಾನು ಆಕ್ಟ್ ಮಾಡೋದಿಕ್ಕೆ ತುಂಬಾನೇ ಯಾವುದೇ ರೀತಿಯ ಒಂದು ಕಷ್ಟ ಆಗ್ಲಿ ಅಥವಾ ಯಾವುದೋ ಒಂದು ಎಕ್ಸ್ಟ್ರಾ ಆರ್ಡಿನರಿ ಎಫರ್ಟ್ ನನಗೆ ಬೇಕಾಗ್ಲಿಲ್ಲ ಸಿನಿಮಾದಲ್ಲಿ ಈ ಒಂದು ಕ್ಯಾರೆಕ್ಟರ್ ತರ ಇರುತ್ತೆ ಅಂದ್ರೆ ಎರಡು ಒಂದು ಒಂದು ಪಾಸ್ಟ್ ಅಂಡ್ ಪ್ರೆಸೆಂಟ್ ಸಿಚುವೇಷನ್ ಕಂಟಿನ್ಯೂ ಮಾಡುತ್ತೆ ಸೊ ಪಾಸ್ಟ್ ಅಲ್ಲಿ ಒಂದು ತರ ಕ್ಯಾರೆಕ್ಟರ್ ಟ್ರಾನ್ಸ್ಫಾರ್ಮೇಶನ್ ಇರುತ್ತೆ ಫ್ಯೂಚರ್ ಅಂದ್ರೆ ಪ್ರೆಸೆಂಟ್ ಬಂದಾಗ ಇನ್ನೊಂದರ ತರ ಕ್ಯಾರೆಕ್ಟರ್ ಆಗುತ್ತೆ ಸೊ ಆ ಒಂದು ಕ್ಯಾರೆಕ್ಟರ್ ಗೆ ಏನು ಒಂದು ಕಾರಣ ಮೇನ್ ಏನ್ ಕಾರಣ ಇರುತ್ತೆ ಅದು ಒಂದು ಸಿನಿಮಾದಲ್ಲಿ ನನ್ನ ಕ್ಯಾರೆಕ್ಟರ್ ತುಂಬಾನೇ ಹೈಲೈಟೆಡ್ ಅವ್ರು ಹೇಳಿದಾಗ ಎಲ್ಲರ ಜೀವನದಲ್ಲೂ ಒಂದೊಂದು ಏನೋ ಅಡ್ವೆಂಚರ್ ಅಂತ ಹೇಳ್ಬೋದು ಅಥವಾ ಲೈಫ್ ಅಲ್ಲಿ ಎಲ್ಲರಿಗೂ ಒಂದೊಂದು ಸ್ಯಾಡ್ ಇನ್ಸಿಡೆಂಟ್ ಅಂತ ಹೇಳ್ಬೋದು ಅಥವಾ ಬೆಸ್ಟ್ ಇನ್ಸಿಡೆಂಟ್ ಅಂತ ಎಲ್ರಿಗೂ ನೆನಪಿರುತ್ತೆ ಅದೇ ರೀತಿ ಅಷ್ಟು ಇಲ್ಲಿಗೂ ಒಂದೊಂದು ಫ್ಲಾಶ್ ಬ್ಯಾಕ್ಸ್ ಇರುತ್ತೆ ಸೊ ಎಸ್ಪೆಷಲಿ ಮೂರು ಜನ ಹಿಂಗೆ ಕನೆಕ್ಟ್ ಆಗ್ತೀವಿ ಈ ಸಿನಿಮಾದಲ್ಲಿ ಯಾವ ರೀತಿ ಕನೆಕ್ಟ್ ಆಗಿ ಈ ಸಿನಿಮಾನ ಒಂದು ಜರ್ನಿ ರೂಪದಲ್ಲಿ ತೋರಿಸ್ತಿದೀವಿ ಅನ್ನೋದು ಒಂದು ಹೈಲೈಟ್ ಪಾಯಿಂಟ್ ಈ ಸಿನಿಮಾನ ನಾವು ಕರ್ನಾಟಕದಲ್ಲಿ ಬ್ಯಾಂಗ್ಳೂರ್ ಆಮೇಲೆ ಇಲ್ಲಿಂದ ನಾವು ಗೋವಾ ತನಕ ಗೋವಾದಿಂದ ಆಚೆಗೂ ಹೋಗಿದೀವಿ ಮಹಾರಾಷ್ಟ್ರ ಸೊ ಇಲ್ಲಿಂದ ಅಲ್ಲಿ ತನಕ ನಾವು ಗಾಡಿಯಲ್ಲೇ ಟ್ರಾವೆಲ್ ಮಾಡ್ಕೊಂಡು ಹೋದ್ವಿ ಯಾಕೆ ಅಂತ ಅಂದ್ರೆ ನಮಗೆ ಮಧ್ಯದಲ್ಲಿ ಕೆಲವೊಂದು ಪ್ಲೇಸ್ ಅಲ್ಲಿ ಶೂಟಿಂಗ್ ಆಗುವಂತ ನೆಸೆಸಿಟಿ ಇತ್ತು ಸೊ ಇಷ್ಟು ಜನ ಎಷ್ಟೇ ಕಷ್ಟ ಆದ್ರೂ ಮೂರ್ ಮೂರ್ ದಿನ ಟ್ರಾವೆಲ್ ಮಾಡ್ಕೊಂಡು ಹೋಗಿದ್ವಿ ಅವರು ತುಂಬಾ ಚೆನ್ನಾಗಿ ಪ್ಲಾನ್ ಮಾಡಿದ್ರು ರೋಹಿತ್ ಅವರು ಅಂದ್ರೆ ಮುಂಚೆನೆ ಹೋಗಿ ಇವ್ರು ಮತ್ತೆ ಅಬಿನ್ ಇಬ್ರುನು ತುಂಬಾನೇ ಎಫರ್ಟ್ ಹಾಕಿದ್ದಾರೆ ಈ ಸಿನಿಮಾಗೆ ಸೊ ಅವ್ರು ಮುಂಚೆ ನಮ್ ನಮ್ಗೆ ಯಾವ ರೀತಿ ಕಾಣಿಸ್ಕೋಬೇಕು ಎಲ್ಲೆಲ್ಲಿ ನಾವು ಶೂಟ್ ಮಾಡ್ಬೇಕು ಅನ್ನೋದನ್ನ ಅವರು ಒಂದ್ಸರಿ ಟ್ರಾವೆಲ್ ಮಾಡಿ ಹೋಗಿ ಪ್ಲೇಸ್ ಅಲ್ಲಿ ಮಾರ್ಕ್ ಮಾಡ್ಕೊಂಡು ಬಂದು ಅದೇ ಪ್ಲೇಸ್ ಕರ್ಕೊಂಡೋಗಿ ಶೂಟ್ ಮಾಡಿ ಒಂದು ದಿನ ಇವತ್ತು ಸ್ಟಾರ್ಟ್ ಮಾಡಿದ್ರೆ ತ್ರೀ ಟು ಫೋರ್ ಡೇಸ್ ಆಗ್ತಾ ಇತ್ತು ರೀಚ್ ಆಗೋದಿಗೆ ಗೋವಾಗ ಬೇಕು ನಾವು ಏಟ್ ಅವರ್ಸ್ ಬೇಕಾ ರೀಚ್ ಆಗೋದಕ್ಕೆ ಬಟ್ ಇಲ್ಲ ಆತರ ಆಗ್ತಾ ಇರಲಿಲ್ಲ ಆನ್ ದ ವೇ ಶೂಟ್ ಮಾಡ್ಕೊಂಡ್ ಮಾಡ್ಕೊಂಡು ಹೋಗ್ತಾ ಇದ್ವಿ ರಿಯಲ್ ಲೈಫ್ ರಿಯಲ್ ಲೈಫ್ ಎಲ್ಲ ಮಿಕ್ಸ್ಡ್ ಆಗಿ ಈ ಒಂದು ಜರ್ನಿ ಹೋಗಿದೆ ಸೊ ಸಿನಿಮಾದಲ್ಲಿ ಮಾತ್ರ ಜರ್ನಿ ಅಲ್ಲ ಸಿನಿಮಾ ಹಿಂದೆ ಇದ್ದಂತ ಪ್ರತಿಯೊಬ್ರು ಟೆಕ್ನಿಷಿಯನ್ಸ್ ಆಗಿರ್ಲೋ ಆಗಿರ್ಬೋದು ಅಥವಾ ಅವ್ರು ಹೇಳ್ತಾ ಇದ್ದಾಗೆ ಸರ್ಪ್ರೈಸಿಂಗ್ ಎಲಿಮೆಂಟ್ ಆಗಿರುವಂತಹ ಪ್ರಾಪರ್ಟಿಗಳಾಗಿರ್ಬೋದು ವೆಹಿಕಲ್ಸ್ ಗಳಾಗಿರ್ಬೋದು ಪ್ರತಿ ಒಂದು ತುಂಬಾನೇ ಮೇಜರ್ ರೋಲ್ ನ ಪ್ಲೇ ಮಾಡಿದೆ ಸೊ ಎಲ್ಲಾನು ಒಂದು ಜರ್ನಿ ಆಗಿ ಈ ಸಿನಿಮಾ ಕಂಪ್ಲೀಟ್ ಆಗಿದೆ ಸೊ ಈ ಸಿನಿಮಾನ ಯಾವ್ಲೂ ಹೇಳ್ತಾ ಇದ್ರು ಎಲ್ಲೂ ಟೈಟಲ್ ಹೇಳ್ಬಿಡಿ ಹೇಳ್ಬಿಡಿ ಅಂತ ರೋಹಿತ್ ನನ್ಗೆ ಎಷ್ಟು ಕಾಟ ಕೊಟ್ಟಿದ್ದಾರೆ ಅಂದ್ರೆ ಒಂದು ಲುಕ್ ಬಿಟ್ಕೊಡೋಂಗಿಲ್ಲ ಒಂದು ವಿಷಯ ಹೇಳೋಂಗಿಲ್ಲ ಅದ್ರ ಸಿನಿಮಾ ಯಾವ್ದು ಬರ್ತಿದೆ ಅಂತ ಹೇಳ್ಬೇಕು ಬಿಡುವ ರೇಂಜ್ ಆಗ್ಬಿಡಿತು ನನಗೆ ಬಿಕಾಸ್ ಅವರು ಅಷ್ಟು ವರ್ಕ್ ಮಾಡಿದ್ದಾರೆ ಇನ್ ಡೀಟೇಲ್ ಆಗಿ ಪ್ರತಿ ಒಂದು ಸ್ಟೆಪ್ ಅಲ್ಲೂ ಅವರು ಎಷ್ಟು ಪೇಶನ್ಸ್ ಇಂದ ವರ್ಕ್ ಮಾಡಿದ್ದಾರೆ ಅಂದ್ರೆ ನಿಜವಾಗ್ಲು ಇವತ್ತು ನಾವು ಕುತ್ಕೊಂಡು ನೋಡಿದಾಗ ಪ್ರತಿ ಒಂದು ಎಫರ್ಟ್ ನಮ್ಗೆ ನಿಜವಾಗ್ಲು ಕಾಣಿಸುತ್ತೆ ಅಷ್ಟು ಮಟ್ಟಿಗೆ ಅವರು ಮತ್ತೆ ಅಬಿನ್ ಸತತವಾಗಿ ಆಲ್ಮೋಸ್ಟ್ ಟೂ ತ್ರೀ ಇಯರ್ಸ್ ಇಂದ ಕಂಟಿನ್ಯೂಸ್ ಆಗಿ ವರ್ಕ್ ಮಾಡಿದೆ ಎವ್ರಿ ಡೇ ಅಂಡ್ ನೈಟ್ ನನಗೆ ಗೊತ್ತಿರೋ ಹಾಗೆ ನನ್ ಒಂದು ಕ್ಯಾರೆಕ್ಟರ್ ನ ಹುಡುಕೋದಿಕ್ಕೆ ಅವರೊಂದು ಫೋಟೋ ಹಿಡ್ಕೊಂಡು ಯಾವ್ದೋ ಮಾಡೆಲ್ ತರ ಒಂದ್ ಫೋಟೋ ಹಿಡ್ಕೊಂಡ್ಬಿಟ್ಟು ಎಲ್ಲಾ ಕಡೆ ಇರೋದು ಈಗ ನೋಡಿ ಸೋಷಿಯಲ್ ಮೀಡಿಯಾ ಬಿಟ್ಟಿಲ್ಲ ಆಡ್ಸ್ ಬಿಟ್ಟಿಲ್ಲ ಸಿನಿಮಾ ಬಿಟ್ಟಿಲ್ಲ ಎಲ್ಲಾ ಕಡೆನೂ ಎಲ್ಲಾ ಕ್ಯಾರೆಕ್ಟರ್ಸ್ ನ ಹುಡುಕೋಂತ ಪ್ರಯತ್ನದಲ್ಲಿ ತುಂಬಾ ದಿನದಲ್ಲಿ ನಾ ಸೊ ಪಾಯಲ್ ಅನ್ನೋ ಕ್ಯಾರೆಕ್ಟರ್ನ ಸ್ಪೆಸಿಫಿಕ್ ಆಗಿ ಯಾಕೆ ನನ್ನನ್ನು ಸೆಲೆಕ್ಟ್ ಮಾಡಿದ್ರು ಅಂದ್ರೆ ಅವರಿಗೆ ಫಸ್ಟ್ ಫೀಚರ್ಸ್ ತುಂಬಾನೇ ಇಂಪಾರ್ಟೆಂಟ್ ಆಗಿತ್ತು ಈ ಸಿನಿಮಾದಲ್ಲಿ ಫೀಚರ್ಸ್ ಅಂದ್ರೆ ನನ್ನ ಫೇಸ್ ಲುಕ್ಸ್ ಏನಿರುತ್ತೆ ಈ ಜಾಲೈನ್ ಇರೋಂಥ ಹುಡುಗಿನೇ ಬೇಕಾಗಿತ್ತು ಅಂತೆ ಆ ಕ್ಯಾರೆಕ್ಟರ್ಗೆ ಅಂಡ್ ಶಾರ್ಟ್ ಹೇರ್ ಕಟ್ ಇರೋಂಥ ಹುಡುಗಿ ಬೇಕಾಗಿತ್ತು ಸೊ ಅಂಡ್ ಫಿಟ್ನೆಸ್ ನೀಟ್ ಆಗಿರ್ಬೇಕು ಫಿಟ್ನೆಸ್ ಪರ್ಫೆಕ್ಟ್ ಆಗಿರಬೇಕು ಆ ಕ್ಯಾರೆಕ್ಟರ್ಗೆ ಬಿಕಾಸ್ ಕ್ಯಾರೆಕ್ಟರ್ ಡಿಮ್ಯಾಂಡ್ ಮಾಡ್ತಾ ಇದೆ ಅದನ್ನ ಟ್ರಾವೆಲರ್ ಹೇಗಿರ್ತಾರೆ ಸೋಲೋ ಟ್ರಾವೆಲರ್ ಹೇಗಿರ್ತಾರೆ ಜೊತೆಗೆ ಒಂದು ಅಡ್ವೆಂಚರ್ ಮಾಡುವಂತ ಕ್ಯಾರೆಕ್ಟರ್ಗಳು ಹೇಗಿರುತ್ತೆ ಅವರ ಡ್ರೆಸ್ಸಿಂಗ್ ಸೆನ್ಸ್ ಹೇಗಿರುತ್ತೆ ಪ್ರತಿಯೊಂದು ಅವರು ಡೀಟೇಲ್ ಆಗಿ ವರ್ಕ್ ಇಟ್ಕೊಂಡಿದ್ರು ಸೊ ಏನಂದ್ರೆ ಮ್ಯಾನುಫ್ಯಾಕ್ಚರ್ ಒಂದು ಮಾಡೋಕ್ ಆಗ್ಲಿಲ್ಲ ಆ ಕ್ಯಾರೆಕ್ಟರ್ನ ಅದಕ್ಕೆ ನನ್ನ ಫುಲ್ ಕಾರ್ಟ್ ಆಗಿ ಕೊಟ್ಬಿಟ್ಟು ಇಡೀ ಸಿನಿಮಾದಲ್ಲಿ ಅವ್ರಿಗೆ ಏನ್ ಲುಕ್ ಬೇಕು ಆ ರೀತಿ ಕಾಣಿಸ್ಕೊಳ್ಳೋದಕ್ಕೆ ತುಂಬಾನೇ ಎಫರ್ಟ್ ಹಾಕಿ ಮಾಡಿದ್ದಾರೆ ಸೊ ಫಸ್ಟ್ ಟೈಮ್ ಆಕ್ಚುಲಿ ನಾನು ಈ ಅವ್ರನ್ನ ಮೀಟ್ ಮಾಡಕ್ ಹೋದಾಗ ಪ್ಲಂಪಿ ಇದೆ ಅಂದ್ರೆ ಸೆವೆಂಟಿ ಕೆ ಜಿ ಇದೆ ನಾನು ಸೆವೆಂಟಿ ಕೆ ಜಿ ಚಬ್ಬಿ ಚೀಕ್ಸ್ ಆಗಬಿಡಿದ್ದೆ ಅದು ಆಫ್ಟರ್ ಫಸ್ಟ್ ಟೈಮ್ ಬಿಗ್ ಬಾಸ್ಗೆ ಹೋಗಿ ಬಂದ ಮೇಲೆ ಸೊ ಇವರು ರೋಹಿತ್ ಅವರು ನನ್ನನ್ನ ನೋಡ್ಬಿಟ್ಟು ನನ್ನ ಫೋಟೋ ನೋಡ್ಬಿಟ್ಟು ಕಸ್ಬಿಟ್ಟಿದ್ದಾರೆ ಸೊ ಈಗ ಅವ್ರಿಗೆ ಅದೇ ತರ ಕ್ಯಾರೆಕ್ಟರ್ ಬೇಕು ಬಟ್ ಇನ್ನೊಂದೇ ಮಂತ್ ಟೈಮ್ ಇರೋದು ಅವರು ನನ್ನ ನೋಡ್ತಾರೆ ಫೋಟೋ ನೋಡ್ತಾರೆ ನನ್ನ ನೋಡ್ತಾರೆ ಫೋಟೋ ನೋಡ್ತಾರೆ ಇವರು ಮತ್ತೆ ಅಬಿಗ್ ಕುತ್ಕೊಂಡು ಇವರು ಮಾತಾಡೋದು ನಮ್ಗೆ ಇವರೇ ಬೇಕು ಆದ್ರೆ ಈ ತರ ಬೇಕು ಹೆಂಗ್ ಅದನ್ನ ನಾನಂದೆ ರೋಹಿತ್ ನಾನೇ ಇರ್ತೀನಿ ಆದ್ರೆ ನನ್ಗೆ ಹಿಂಗಾಗದ್ ಕಷ್ಟ ಇದೆ ನಾನು ಏನ್ ಮಾಡ್ಲಿ ನಂಗೆ ಟೈಮ್ ಬೇಕಾಗತ್ತೆ ಅಂತ ಅಂದೆ ಅವ್ರಿಗೆ ಮೇಜರ್ ಕನ್ಸರ್ನ್ ಅವ್ರ ಟೈಮ್ ಲೈನ್ ಇತ್ತು ನಾವು ಏಪ್ರಿಲ್ ಅನ್ಸುತ್ತೆ ಏಪ್ರಿಲ್ ಹಾ ಮೇ ಜೂನ್ ಅಲ್ಲಿ ಅವ್ರಿಗೆ ಒಂದು ಈ ವೆದರ್ ಕಂಡೀಷನ್ ವರ್ಕ್ ಮಾಡಿದ್ದಾರೆ ತುಂಬಾ ಸೊ ಮಳೆ ಬರೋ ಟೈಮು ಆ ಟೈಮ್ ಬೇಡ ಸೊ ಈ ಸನ್ಲೈಟ್ ಈ ಟೈಮ್ಗೆ ಬರುತ್ತೆ ಸೊ ಈ ಫಿಲ್ಟರ್ ಈ ಎಫೆಕ್ಟ್ಸ್ ಈ ಕಲರಿಂಗು ಎಲ್ಲಾನು ಯೋಚನೆ ಮಾಡಿ ಅವರು ಶೂಟಿಂಗ್ ಗೆ ಹೋಗಲೇಬೇಕು ಬಟ್ ಏನ್ ಮಾಡಬೇಕು ಗೊತ್ತಿಲ್ಲ ಬಟ್ ಇದೇ ಮಾಡ್ಬೇಕು ಅನ್ನೋದ್ ಮೊದಲು ಕ್ಲಾರಿಟಿ ಇತ್ತು ಸೊ ನಾನೊಂದು ಚಾನ್ಸ್ ತಗೊಂಡೆ ನಾನು ಹೇಳ್ದೆ ನಾನು ಟ್ರೈ ಮಾಡ್ತೀನಿ ಈ ತರ ಲುಕ್ ಬರೋದಿಕ್ಕೆ ಅಂತ ಹೇಳಿ ಡೇ ನೈಟ್ ನನಗೆ ಬೆಳಿಗ್ಗೆ ಒಂದ್ಸರಿ ಸಂಜೆ ಒಂದ್ಸರಿ ವರ್ಕೌಟ್ ಬೆಳಿಗ್ಗೆ ಟೂ ಅವರ್ಸ್ ಸಂಜೆ ಟೂ ಅವರ್ಸ್ ಆಲ್ಮೋಸ್ಟ್ ಟೆನ್ ದ ಎಂಡ್ ಆಫ್ ದಿ ಮಂತ್ ಏಪ್ರಿಲ್ ಫಸ್ಟ್ ಏಪ್ರಿಲ್ ಮೂರನೇ ತಾರೀಕು ಜಿಮ್ಗೆ ಹೋಗಿ ಸೇರಿದ್ದವಳು ಇಲ್ಲಿಂದ ನಾಗರಬಾವಿಗೆ ಹೋಗ್ತಾ ಇದ್ದೆ ನಮ್ಮ ಮನೆಯಿಂದ ಬೆಳಗ್ಗೆ ಎಲ್ಲಾ ಮನೆ ಹತ್ರ ವರ್ಕೌಟ್ ಸಂಜೆ ಹೋದ್ರೆ ಅಲ್ಲಿ ಮೂರ್ ಅವರ್ ವರ್ಕೌಟ್ ಊಟ ಇಲ್ಲ ಏನಿಲ್ಲ ಪಾಪ ಅವರು ನಮ್ಮ ಜಿಮ್ ಟ್ರೈನರ್ ಬಂದು ಪಾಪ ಅವರು ಮುಸ್ಲಿಮ್ ಅವ್ರ ಮನೆಗೆ ಬಕ್ರೀದ್ ಹಬ್ಬಕ್ಕೆ ಕರೆದಿದ್ರು ಬಕ್ರೀದ ಕರೆದು ಯಾರಾದ್ರೂ ಚಿಕನ್ ಅಥವಾ ರೈಸ್ ಕೊಡದ ಕಳ್ಸ್ತಾರ ಅವ್ರು ಮಾಡಿ ಕಳ್ಸಿದ್ರು ನಾನು ಅಂದ್ರೆ ನಿಮ್ಗೆ ತಿನ್ನಂಗಿಲ್ಲ ಅಂತ ಹೇಳ್ಬಿಟ್ಟು ಬರಿ ಹಣ್ಣು ಆಮೇಲೆ ಚಿಕನ್ ಇದ್ ಬರತ್ತೆ ಗೊತ್ತ್ ಏನೋ ನಾರ್ಮಲ್ ಆಗಿ ಆಯಿಲ್ ಇಲ್ಲದೆ ಇರುವಂತ ಫ್ರೈ ಅದನ್ನ ಕಳ್ಸಿದ್ರು ಪಾಪ ಅವರೇ ಬೇಜಾರ್ ಮಾಡ್ಕೊಳ್ಳೋ ಲೆವೆಲ್ ಎಲ್ಲ ಆಗೋಗ್ಬಿಡಿತದ್ದು ಸೊ ಈ ತರ ವರ್ಕೌಟ್ ಮಾಡಿ ಒಂದು ಟೆನ್ ಕಿಲೋಸ್ ಹಿಂಗೋ ಮಾಡಿದೆ ಆಮೇಲೆ ವೆನ್ ಇಟ್ ಕಮ್ಸ್ ಟು ಹೇರ್ ಕಟ್ ಅಹ್ ತುಂಬಾ ಜನ ಆಕ್ಚುಲಿ ಇಷ್ಟಾನು ಪಟ್ಟಿದ್ದಾರೆ ತುಂಬಾ ಜನ ಅದನ್ನ ನೋಡಿ ನಿಮ್ಗೆ ಇದು ಚೆನ್ನಾಗಿ ಕಾಣಿಸಲ್ಲ ಇಲ್ಲ ನೀವು ಶಾರ್ಟ್ ಹೇರ್ ಮಾಡಿಸ್ಬೇಡಿ ಅಂತ ಬಿಟ್ಟು ಎಷ್ಟೋ ಜನ ಬೈಕೊಂಡಿದ್ದಾರೆ ನನ್ಗಿಂದ ಜಾಸ್ತಿ ರೋಹಿತ್ ಅವರನ್ನ ಬೈಕೊಂಡಿರೋ ಜಾಸ್ತಿ ಅನ್ಸುತ್ತೆ ನಮ್ಮಅಮ್ಮ ಮನೆಗೆ ಹೋದ್ರೆ ಹೇರ್ ಕಟ್ ಮಾಡಿಸ್ಕೊಂಡು ಮನೆ ಬರ್ಬೇಡ ಹೋಗ್ ನೀನ್ ನಿನ್ ಚೆನ್ನಾಗಿ ಕಾಣಿಸ್ಲಿಲ್ಲ ನೀನ್ ನೋಡಕ್ ಅಂತ ಅಂದ್ರ ದಿನ ನನ್ ಮುಖ ನೋಡ್ರಿ ಹಿಂಗ್ ಹೋಗ್ತಾ ಇದ್ರು ನಾನು ಒಂಥರ ಯಾವ್ದೋ ಪಕ್ಕದ ಮನೆ ಹುಡುಗಿ ಬಂದಿದಿನೋ ಅಥವಾ ಯಾವ್ದೋ ಇವ್ರ ತರ ಕಾಣಿಸ್ತಾ ಇದ್ನೋ ಗೊತ್ತಿಲ್ಲ ನನ್ಗೆ ಪ್ರಾಣಿ ತರಾನೇ ಕಾಣಿಸ್ತಾ ಇರ್ತೀನಿ ಅನ್ಸುತ್ತೆ ಸೊ ಹಿಂಗೋ ನಮ್ಮಮ್ಮನ್ ಮುಂದೆ ಕಾಣಿಸ್ಕೊಳ್ಳೋಕೆ ಜಾಸ್ತಿ ಹೋಗ್ತಾ ಇರ್ಲಿಲ್ಲ ನಾನು ಈ ತರ ಚಾಲೆಂಜಸ್ ಅಂದ್ರೆ ಫಸ್ಟ್ ಶೂಟಿಂಗ್ ಅಲ್ಲಿ ಈ ತರ ಅಲ್ಲ ಒಂದು ಚಾಲೆಂಜಸ್ ಆಯ್ತು ಜಸ್ಟ್ ಫರ್ ಫಸ್ಟ್ ಲುಕ್ ತಗೊಂಡು ನನ್ ಕೈಲೂ ನನ್ನ ವರ್ಕ್ ಮಾಡಿಸಿ ಅಂಡ್ ಆಲ್ಸೋ ಫಸ್ಟ್ ಲುಕ್ ಅಂತ ಟ್ರೈ ಮಾಡಿದ್ವಿ ಯಾವಾಗ ಒಂದ್ ಸ್ಯಾಟಿಸ್ಫ್ಯಾಕ್ಷನ್ ಬಂತು ದೆನ್ ಮೂವ ಮೂವನ್ ಆದ್ವಿ ಇಲ್ಲಾದ್ರೆ ಸಿನಿಮಾನ ರಿಜೆಕ್ಟ್ ಆಗ್ತಾ ಏನೋ ಗೊತ್ತಿಲ್ಲ ಹೇರ್ ಎಲ್ಲಾ ಕಟ್ ಮಾಡಿಸ್ಬಿಟ್ಟಿದೀನಿ ಇನ್ನೇನ್ ಮಾಡಕ್ ಆಗತ್ತೆ ಅವ್ರಿಗೆ ಏನು ಹೇಳಕ್ಕೂ ಆಗಲ್ಲ ಏನೋ ಮಾಡೋಕ್ಕಾಗಲ್ಲ ಬಟ್ ಇಟ್ಸ್ ಅಗೇನ್ ಕ್ಯಾರೆಕ್ಟರ್ಸ್ಗಳನ್ನ ನಾವು ಪ್ರಯತ್ನ ಮಾಡ್ತಾ ಇರ್ತೀವಿ ಅಂಡ್ ಹೊಸ ಗಳನ್ನ ಪ್ರಯತ್ನ ಅಂದ್ರೆ ಟ್ರೈ ಮಾಡೋದಿಕ್ಕೆ ನಮಗೂ ಒಂಥರ ಖುಷಿ ಇರುತ್ತೆ ಸೊ ನನಗೆ ಈ ಕ್ಯಾರೆಕ್ಟರ್ ನಿಜವಾಗ್ಲೂ ಬಿಡಕ್ಕೆ ಇಷ್ಟ ಆಗ್ಲಿಲ್ಲ ನೋ ಇದು ನನ್ನ ಕ್ಯಾರೆಕ್ಟರ್ನ ಜಸ್ಟ್ ಆಸ್ ಇಟ್ ಇಸ್ ರಿಸೆಂಬಲ್ ಮಾಡುತ್ತೆ ಸೊ ಹಾಗಾಗಿ ಈ ಸಿನಿಮಾದಲ್ಲಿ ಈ ಸಿನಿಮಾದಲ್ಲಿ ನಾನು ಈ ಕ್ಯಾರೆಕ್ಟರ್ ಆಗಿರಬೇಕು ನನ್ನನ್ನು ನಾನು ಮತ್ತೆ ದೊಡ್ಡ ತೆರೆಯಲ್ಲಿ ತೋರಿಸಿಕೊಳ್ಳೋದು ನಿಜವಾಗ್ಲು ನನಗೂ ಒಂದು ಖುಷಿ ಇತ್ತು ಹಾಗಾಗಿ ಅದಕ್ಕೆ ಏನ್ ಎಫರ್ಟ್ ಬೇಕು ಅದಕ್ಕಿಂತ ಜಾಸ್ತಿ ಇವತ್ತು ಖುಷಿ ಜಾಸ್ತಿ ಇದೆ ಅವತ್ ಹಾಕಿರೋ ಎಫರ್ಟ್ ನಿಜವಾಗ್ಲು ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇದೆ ನಾನು ಆಕ್ಚುಲಿ ಇದ್ರಲ್ಲಿ ಎಡಿಟ್ ಮಾಡಿದಾಗ ಸರ್ ಹೇಳ್ತಾ ಇದ್ರು ಚೆನ್ನಾಗ್ ಬಂದಿದೆ ಸಿನ್ಮಾ ಅಂದಾಗ ಅದೊಂಥರ ನಿಜವಾಗ್ಲು ತೃಪ್ತಿ ಅಂತ ಅನಿಸ್ತು ಎಂಟೈರ್ ಸಿನಿಮಾ ಜರ್ನಿ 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 ಒಂದ್ ದಿನ ಅಲ್ಲ ಎರಡು ದಿನ ಅಲ್ಲ ತುಂಬಾ ತಿಂಗ್ಳು ಗಟ್ಲೆ ಅಂದ್ರೆ ಮನೆ ಬಿಟ್ಟು ಹೋಗಿ ಎರಡೆರಡು ಸರಿ ಒಂದೊಂದ್ಸರಿ ಶೂಟ್ ಸರಿ ಹೋಗ್ಲಿಲ್ಲ ಅಂತ ಬಿಟ್ಟು ಗೋವಾಗೆ ಒಂದ್ಸರಿ ಹೋಗಿ ಒಂದೂವರೆ ತಿಂಗಳು ಶೂಟ್ ಮುಗಿಸ್ಕೊಂಡು ಮತ್ತೆ ಬಂದು ನಾಲ್ಕೈದು ದಿನಕ್ಕೆ ಮತ್ತೆ ಹೋಗಿ ಶೂಟ್ ಎಲ್ಲ ಮಾಡ್ಕೊಂಡು ಬಂದಿದ್ದೀವಿ ಅಂಡ್ ಉತ್ತರಖಂಡ್ ಅಲ್ಲಿ ನಾನು ಸೆಕೆಂಡ್ ಐ ತಿಂಕ್ ಸೆಕೆಂಡ್ ಬಿಗ್ ಬಾಸ್ ಆದ್ಮೇಲೆ ಇವರು ಆಕ್ಚುಲಿ ವೇಟ್ ಮಾಡ್ತಾ ಇದ್ರು ನಾನು ಬರ್ಲಿ ಅಂತ ಹೇಳಿ ಮಧ್ಯದಲ್ಲಿ ನಾನ್ ಬ್ರೇಕ್ ತಗೊಂಡ್ ಹೋಗಿ ಬಂದು ನಂತರ ಉತ್ತರಖಂಡ್ ಹೋಗಿ ಶೂಟ್ ಮಾಡ್ಕೊಂಡ್ ಬಂದ್ವಿ ಸೊ ಅದೆಲ್ಲ ತುಂಬಾನೇ ಚೆನ್ನಾಗಿ ಬಂದಿದೆ ಶಾರ್ಟ್ಸ್ ಗಳಂತೂ ಏನೂ ಕಾಂಪ್ರಮೈಸ್ ಇಲ್ಲ ಎಸ್ ಡನ್ ಅ ಗ್ರೇಟ್ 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 ಜಾಬ್ ಅಂತ ಹೇಳ್ಬೋದು ಬಿಕಾಸ್ ಪ್ರತಿ ಒಂದು ಏನು ಗಾಡಿಯಲ್ಲಿರೋ ತೆಗ್ದಿರೋ ಅಂತ ಒಂದು ಶಾರ್ಟ್ಸ್ ಎಲ್ಲ ರಿಯಲಿಸ್ಟಿಕ್ ಆಗಿ ಅಂಡ್ ಡ್ರೋನ್ ಶಾರ್ಟ್ಸ್ ಪ್ರತಿ ಒಂದು ನಾರ್ಮಲ್ ಆಗಿ ಎಲ್ಲು ಯಾವ್ದು ಬ್ಲಾಕ್ ಮಾಡಿದ ಹಾಗೆ ಯಾರಿಗೂ ಜನರಿಗೂ ಡಿಸ್ಟರ್ಬ್ ಆಗದಿರೋ ತರ ಇಲ್ಲಲ್ಲ ಮಹಾರಾಷ್ಟ್ರ ಗೋವಾ ಎಲ್ಲಾ ಕಡೆನೂ ಶೂಟ್ ಮಾಡಿದಿವಿ ಸೊಸ್ ಅನ್ ಅ ಗ್ರೇಟ್ ಜಾಬ್ ಎವ್ರಿ ಮೈನ್ಯೂಟ್ ಡೀಟೇಲ್ಸ್ ಕೂಡ ತುಂಬಾ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ ಅಭಿನ್ ಸೊ ಐ ಮಸ್ಟ್ ಥ್ಯಾಂಕ್ ಎಂಟೈರ್ ಟೀಮ್ ಸರ್ಗೂ ಅಷ್ಟೇ ತುಂಬಾ ತುಂಬಾ ಥ್ಯಾಂಕ್ಸ್ ಹೇಳೋದಿಕ್ಕೆ ಇಷ್ಟ ಪಡ್ತೀನಿ ಬಿಕಾಸ್ ಅವರ ಆಫೀಸ್ ನೇ ನಮಗೆ ಮನೆಯಾಗಿ ಕೊಡುಗೆ ಕೊಟ್ಟಿದ್ರು ಒಂದಷ್ಟು ದಿನ ನಮ್ಗೆಲ್ಲ ಆ ಏರ್ಪೋರ್ಟ್ ರೋಡ್ ಅಂತಂದ್ರೆ ನಮ್ಗೊಂದು ಮನೆ ಇದೆ ಏನೋ ಫಿಕ್ಸ್ ಆಗ್ಬಿಟ್ಟಿದ್ವಿ ಆಲ್ಮೋಸ್ಟ್ ಒನ್ ಇಯರ್ ನಾವು ಅಲ್ಲೇ ಹೋಗ್ಬಿಟ್ಟು ಸೆಟ್ಲ್ ಆಗಿಬಿಟ್ಟಿದ್ವಿ ಮೇಡಂ ಅಪ್ಪಾಪ ಮಹಾರಾಷ್ಟ್ರದಿಂದ ಬಂದು ಶೀ ಇಸ್ ಟು ಫ್ರೀಕ್ವೆಂಟ್ಲಿ ಟ್ರಾವೆಲ್ ಅವರೂ ಅವರ ಹಸ್ಬೆಂಡ್ ಎಲ್ಲ ಬಂದು ಇಟ್ ವಾಸ್ ಅಮೀರ್ ಟೋಟಲ್ ಜರ್ನಿ ಇವತ್ತು ನೆನ್ಸ್ಕೊತ ಇದ್ರೆ ಒಂಥರ ಗೂಸ್ಬಮ್ಸ್ ಫೀಲಿಂಗ್ ಅನ್ಸುತ್ತೆ ಅಂಡ್ ಐ ಮೇಡ್ ಲಾಡ್ ಆಫ್ ಫ್ರೆಂಡ್ಸ್ ನಾರ್ಮಲ್ ಸಿನಿಮಾ ಅಂತ ಬಂದ್ರೆ ಎರಡು ಎರಡು ತಿಂಗಳು ಮೂರು ತಿಂಗಳು ಕೆಲಸ ಆಯಿತು ಹಾಗೆ ಮುಗಿತು ಅಂತ ಹೋಗ್ತೀವಿ ಬಟ್ ಈ ಸಿನಿಮಾದಲ್ಲಿ ತುಂಬಾ ಒಳ್ಳೆ ಫ್ರೆಂಡ್ಸ್ ಸಿಕ್ಕ ಇನ್ಕ್ಲೂಡಿಂಗ್ ಮೇಕಪ್ ಆರ್ಟಿಸ್ ನಮ್ಮ ಏನೋ ಮ್ಯಾನೇಜ್ಮೆಂಟ್ ಟೀಮ್ ಬಡಿ ಒಂಥರ ಟೈಪ್ ಆಗೋದ್ವಿ ದಿಸ್ ಫ್ರೆಂಡ್ ಲೈಕ್ಚುಲಿ ಇವತ್ತು ಸೊ ಎಂಟೈರ್ ಟೀಮ್ ತುಂಬಾನೇ ಕಷ್ಟಪಟ್ಟು ಈ ಒಂದು ನ ಎಸ್ಟಾಬ್ಲಿಷ್ ಮಾಡೋದಿಕ್ಕೆ ತುಂಬಾನೇ ಏನ್ ಹೇಳ್ತಾರೆ ಗಟ್ಟಲೆ ತಗೊಂಡಿದ್ದಾರೆ ಸೊ ಐ ಥಿಂಕ್ ವಿ ಮೇಡ್ ಇಟ್ ಅಂತ ಹೇಳೋದಿಕ್ಕೆ ತುಂಬಾ ಪ್ರೌಡ್ ಫೀಲ್ ಆಗುತ್ತೆ ಇವತ್ತು ಅಷ್ಟೇ खंड uh,